ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದ್ರೆ ಫೇಸ್ ಮಾಸ್ಕನ್ನು ನಾನು ತಿಳಿಸ್ಕೊಡ್ತೀನಿ. ಇದನ್ನು ನೀವು ನಾನು ಫಸ್ಟು ಮುಖವನ್ನು ನೀಟಾಗಿ ತೊಳ್ಕೊಂಡಾದಮೇಲೆ ಈ ಫೇಸ್ ಮಾಸ್ಕನ್ನು ಹಚ್ಕೋಬೋದು. ಇದನ್ನು ವಾರದಲ್ಲಿ 3 ಸರಿ, ಒಂದಿನ ಬಿಟ್ಟು ಒಂದಿನ ಮಾಡಿಕೊಂಡ್ರು ಏನೂ ನಿಮಗೇನು ತೊಂದರೆ ಆಗಂಗಿಲ್ಲ. ಇದನ್ನು ಸೈಡ್ ಎಫೆಕ್ಟು ಇಲ್ಲ. ಆಮೇಲೆ ಮನೆಯಲ್ಲೇ ಇದಕ್ಕೆ ಬೇಕಾಗಿರೋ ಪದಾರ್ಥ ಯಾವುದು ಅಂತ ನಾನು ತಿಳಿಸ್ತೀನಿ. ಇದಕ್ಕೆ ಫಸ್ಟು ಒಂದು ಕಪ್ಪಲ್ಲಿ ಏನಂದರೆ ಒಂದು 2 ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಇದು ಅರಿಶಿನ ಹಾಕ್ಕೊಳ್ಳಿ, ಅದು ಕಸ್ತೂರಿ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಆಮೇಲೆ ಇವೆಲ್ಲನೂ ಮಿಕ್ಸ್ ಮಾಡೋದಕ್ಕೆ ರಾ ಮಿಲ್ಕನ್ನು ಹಾಕ್ಕೊಂಬಿಡ್ಬೇಕು. ಇವೆಲ್ಲನೂ ಮಿಕ್ಸ್ ಮಾಡಿದ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಪೇಸ್ಟ್ ಹದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನೀವು ಮುಖ ತೊಳ್ಕೊಂಡು ಆದಮೇಲೆ ಇದು ಫೇಸ್ ಪ್ಯಾಕ್ ಮಾಡ್ಕೊಂಡಿರ್ತಲ್ಲ, ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿಕೊಂಡು ಒಂದು 5ರಿಂದ ಒಂದು 8 ನಿಮಿಷ ಮಿನಿಮಮ್ ಬಿಡಬೇಕಾಗ್ತದೆ ಡ್ರೈ ಆಗೋವರೆಗೂ. ಡ್ರೈ ಆದಮೇಲೆ ನೀವು ಕೈಯಿಂದ ತಣ್ಣೀರು ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದ್ಸರಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್ ಆಗ್ಬೇಕು ನಮ್ಮ ಸ್ಕಿನ್. ಆ ಥರ ನಿಮ್ಗೆ ಮುಖದಲ್ಲಿ ರಿಲ್ಯಾಕ್ಸ್ ಅನ್ನಿಸ್ಬೇಕು. ಆ ಥರ ನೀವು ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ತಣ್ಣೀರಿಂದ ವಾಶ್ ಮಾಡ್ಕೊಂಡು ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಬದಲಾವಣೆ ಕಾಣ್ತೀರಾ. ಆಮೇಲೆ ಬ್ರೈಟ್ ಆಗ್ತದೆ, ಕಪ್ಪು ಕಲೆಗಳು ಸಹ ಹೊರಟೋಗ್ತದೆ, ಆಮೇಲೆ ಸ್ಕಿನ್ ಗ್ಲೋ ಆಗ್ತದೆ. ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.